ಈ ಸರ್ಕಾರದ ವಿರುದ್ಧ, ಸರ್ಕಾರ ಮಾಡ್ತಿರ್ತಕ್ಕಂಥ ಕೆಲಸಗಳ ವಿರುದ್ಧ ಈ ಬಿಟ್ಟಿ ಭಾಗ್ಯಗಳಿಗೆ ಏನು ಅನುದಾನ ನಮ್ಮ ನಿಗಮನ ಕೊಡ್ತಾರ, ಅದು ಬೇಸತ್ತು ಇವತ್ತು ಮಂದಿಯ ಧರಣಿ ಅನ್ನೋದನ್ನು ನಾವು ನಿಗಮದ ಹಮ್ಮಿಕೊಂಡಿದ್ದೆವು. 2018ರಲ್ಲಿ ಇದೇ ಸಿದ್ದರಾಮಯ್ಯ ಹೇಳ್ತಾರೆ, ಮಾದಿಗರ ಶಾಪಲಿಂದು ಮಾದಿಗರ ಮತ ಹಾಕ್ಲಾರ್ದು ನಾನು ಸೋತೀನಿ ಅಂತ ಹೇಳಿ ದಿಲ್ಲಿಯಲ್ಲಿ ಕೂತು ಹೇಳ್ತಾನೆ. ತದನಂತರ ಪ್ರಣಾಳಿಕೆಯಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಹಾಕೋತಾರ, ನನ್ನ ಸರ್ಕಾರ ಬಂದ ಮೇಲೆ ನಾನು ಮಾದಿಗರ ಒಳ ಮೀಸಲಾತಿ ಮಾಡ್ತೀನಿ ಅಂತೇಳಿ. ಒಳ ಮೀಸಲಾತಿ ಮೊನ್ನೆ ಹೋರಾಟ ಇಡೀ ರಾಜ್ಯಾಂತ ಮಾಡಿದಾಗ ಈ ಸರ್ಕಾರ ಎದ್ದು ಕುಂತಿತ್ತು, ಎಚ್ಚೆದ್ದಿತ್ತು. ಆದ್ರೆ ಧೈರ್ಯ ಮಾಡೋಂಥ ಮನಸ್ಸು ಮಾಡ್ತಾರೆ, ಯಾಕೋ ಹಿಮ್ಮತ್ ಮಾಡ್ತಾರೆ ಸಿದ್ದರಾಮಯ್ಯ. ಕಾಣದ ಕೈಗಳು ಅದರಿಂದ ನಮಗೆಲ್ಲ ಗೊತ್ತಾಗ್ತದೆ. ಅದಕ್ಕೆ ಇವತ್ತು ನಾಳೆಗೆ ನೋಡ್ತೀವಿ, ಇಲ್ಲಾಂದ್ರೆ 15ನೇ ಆಗಸ್ಟಕ್ಕೆ ನಾವು ಉರುಳು ಸೇವೆ ಅಥವಾ ಅವತ್ತಿನ ದಿವಸ ಕರಾಳ ಸೇವೆ ಮಾಡೋಂಥ ಇವರ ತೀರ್ಮಾನ ಮಾಡ್ತೀವಿ ಅನ್ನೋದು ಆಮೇಲೆ ತಿಳಿಸ್ತೀವಿ ಎಲ್ಲ ಪತ್ರಕರ್ತರ ಮುಖಾಂತರ ಅಂತ ಹೇಳ್ತಾ, ಈಗ ಮೆಮೊರಂಡಮ್ ಕೂಡ ಯಾರೋ ಮೆಮೊರಂಡಮ್ ಹಿಡಿದ ಅಲ್ಲೇ ಹೋದಿದೆ. ಆದ್ದರಿಂದ ನಿಗಮದ DM ಆಗಿರ್ತಕ್ಕಂಥ ಪ್ರೇಮ್ ಸಾಗರ್ ಅವರು ಬಂದು ಈ ಮನವಿ ಸ್ವೀಕಾರ ಮಾಡ್ಬೇಕಂತ ಹೇಳ್ತಾರೆ.
ಅಲ್ಲೇ.
ಅಲ್ಲಿ ಅಲ್ಲಿ.